ತೆಕ್ಕರೆ ಸಲಾಡ್, ತೆಕ್ಕರೆ ಮಸಾಲ, ಮ್ಯಾಂಗೋ ಪಚೋಡಿ, ಕಡಲೆ ಮಸಾಲ ಇದೆಲ್ಲ ಮಾಡ್ತಿದ್ದೇವೆ.
ಎಗ್ ಚರುಮುರಿ ಅಂತೆ, ಚುರುಮುರಿ ಅಲ್ಲ, ಬೆಸ್ಟು ಮಸ್ಟು ರೆಕಮೆಂಡೆಡು. ನಿಜ ಈ ಥರದ ಕಾನ್ಸೆಪ್ಟ್ ಏನಾದ್ರು ಬೆಂಗಳೂರು ಮಾಡಿದ್ರೆ ಕಿತ್ಕೊಂಡು ಹೋಗುತ್ತೆ. ಎಲ್ಲರಿಗೂ ನಮಸ್ಕಾರ, ನಾನು ಸಂತು. ಇವತ್ತು ನಾನು ಹೇಳಿದ್ದೀನಪ್ಪ ಅಂತಂದರೆ ಮಂಗಳೂರು ಮಂಗಳೂರು ಗಾಂಧಿನಗರ ಅನ್ನೋ ಒಂದು ಜಾಗದಲ್ಲಿ ಕಳೆದ ಹದಿನಾಲ್ಕು ವರ್ಷಗಳಿಂದ ಎಗ್ ಐಟಮ್ಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಲೋಕಲಿ ಸಿಕ್ಕಾಪಟ್ಟೆ ಪಾಪ್ಯುಲರು. ಆ್ಯಕ್ಚುಲಿ ಇದೊಂದು ಸ್ಟ್ರೀಟ್ ಫುಡ್ಡು, ಬಟ್ ಇವಾಗ ಶಿಫ್ಟ್ ಆಗಿ ಒಂದು ಸೆವೆನ್ ಡೇಸ್ ಆಗಿದೆ ಒಂದು ಶಾಪ್ನ ಮಾಡ್ಕೊಂಡು ಬರ್ತಾರೆ. ಹೆಸರೇನಪ್ಪ ಅಂತಂದರೆ ಜಸ್ಟ್ ಎಗ್ ಅಂತ. ಎಗ್ಗಲ್ಲಿ ನಿಮಗೆ ಎಗ್ ರೋಲ್ ಬರುತ್ತೆ. ಎಗ್ ರೋಲ್ ಅಂದರೆ ನಾರ್ಮಲ್ ಆಗಿ ನಿಮಗೆ ಪರೋಟ ಹಾಕ್ಬಿಟ್ಟು ಮಾಡ್ತಾರಲ್ಲ ಆ ಥರ ಅಲ್ಲ, ಎಗ್ ಬೇಸಾಗಿ ಇಟ್ಕೊಂಡು ರೋಲ್ ಮಾಡಿಕೊಡ್ತಾರೆ. ಸುಮಾರು ಒಂದು ಹದಿನಾರರಿಂದ ಹದಿನೇಳು ಐಟಮ್ ಎಗ್ ಐಟಮ್ ಸಿಗುತ್ತೆ. ಸೊ ಅದನ್ನ ಟ್ರೈ ಮಾಡಕ್ಕೆ ಬಂದಿದ್ದೀವಿ. ಹೋಗೋಣ, ಓನರ್ನ ಮಾತಾಡ್ಸೋಣ. ಇನ್ನೂರ ಟೈಮಿಂಗ್ಸ್ ಬಂದು ಸಂಜೆ ನಾಲ್ಕು ಗಂಟೆಯಿಂದ ನೈಟ್ ಒಂದು ಹತ್ತುವರೆ ಹನ್ನೊಂದು ಗಂಟೆವರೆಗೂ ರನ್ ಮಾಡ್ಕೊಂಡ್ಬರ್ತಾರೆ. ಹೋಗಿ ಅವ್ರನ್ನ ಮಾತಾಡಿಸಿ ಎಗ್ ಐಟಮ್ ಟ್ರೈ ಮಾಡೋಣ ಬನ್ನಿ. ಮಳೆ ಆಚೆ ಮಳೆ. ಅಣ್ಣ ನಮಸ್ತೆ, ತಮ್ಮ ಹೆಸರು?
ನಮಸ್ಕಾರ, ಆನಂದ್.
ಆನಂದ.
ಹೌದು, ಜಸ್ಟ್ ಎಗ್ಗು
ಜಸ್ಟ್ ಎಗ್ ಯಾವಾಗ ಶುರುವಾಗಿದ್ದು?
ಇಲ್ಲಿ ಶುರುವಾಗಿ ಓನ್ಲಿ ಸೆವೆನ್ ಡೇಸ್ ಆಗಿದೆ ಅಷ್ಟೇ.
ಸೆವೆನ್ ಡೇಸ್ ಆಗಿದೆ.
ಹಾಂ,
ಮೊದಲು ಶುರುವಾಗಿ ಎಷ್ಟು ವರ್ಷ ಆಯ್ತು ನೀವು ಮೊದಲು ಶುರು ಮಾಡಿ?
ಹದಿನಾಲ್ಕು ವರ್ಷ ಆಗಿದೆ.
ಎಲ್ಲಿ ಮಾಡ್ತಾ ಇದ್ರಿ?
ನಾರಾಯಣ ಗುರು ಸರ್ಕಲ್ ಹತ್ತಿರ.
ಓಕೆ, ಸ್ಟ್ರೀಟ್ ಫುಡಲ್ಲಿ ಮಾಡ್ತಾ ಇದ್ರಾ?
ಹೌದು, ಸ್ಟ್ರೀಟ್ ಫುಡ್ಡಲ್ಲಿ ಮಾಡ್ತಿದ್ದೆ.
ಇಲ್ಲಿಗೆ ಬಂದು
ಇಲ್ಲಿಗೆ ಬಂದು ಓನ್ಲಿ ಸೆವೆನ್ ಡೇಸ್ ಆಗಿದೆ ಅಷ್ಟೇ.
ಸೆವೆನ್ ಡೇಸ್ ಆಗಿದೆ. ಓಕೆ, ಏನೇನು ಸಿಗುತ್ತೆ, ಏನು ಸ್ಪೆಷಲ್ಲು?
ನಮ್ಮದು egg roll, egg chilli, egg scrambler, boiled egg fry ಇದೆಲ್ಲ ಸ್ಪೆಷಲ್ಲು.
ಓಕೆ, ಇದೆಲ್ಲ ಸ್ಪೆಷಲ್ಲು.
ಹಾಂ,
ಮೆನ್ಯೂಲಿ ಎಷ್ಟು ಐಟಮ್ ಇದೆ ಎಗ್ ಐಟಮು?
ಹದಿನೇಳು ಐಟಮ್ ಉಂಟು.
ಹದಿನೇಳು ಐಟಮು. ಎಗ್ ರೈಸು ಅದೆಲ್ಲ ಸಿಗಲ್ವಾ?
ಎಗ್ ರೈಸ್ ಉಂಟು ಇಲ್ಲಿ. ಅಲ್ಲಿ ಸ್ಟ್ರೀಟ್ ಫುಡ್ಡಲ್ಲಿ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ, ಇಲ್ಲಿ ಓಪನ್ ಮಾಡ್ತೇವೆ ಇನ್ನು ಒಂದು ವಾರದಲ್ಲಿ ಎಗ್ ರೈಸು, ಎಗ್ ಬೋಂಡ ಮತ್ತು cheese omelette, egg Maggi, veg Maggi ಎಲ್ಲ ಸ್ಟಾರ್ಟ್ ಮಾಡ್ತೇವೆ.
ಓಕೆ, ಹಾಂ, okay ಓಕೆ. ಸ್ಟ್ರೀಟ್ ಫುಡಲ್ಲಿ ಇದ್ದಾಗ ಇದೆಲ್ಲ ಮಾಡ್ತಾ ಇರಲಿಲ್ಲ.
ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ, ಪ್ಲೇಸ್ ಕಮ್ಮಿ ಇತ್ತಲ್ಲ.
ಆವಾಗ ಏನೇನು ಮಾಡ್ತಿದ್ರಿ ಮೇನಾಗಿ?
ಮೇನಾಗಿ omelette, egg chilli, egg bhurji, egg scrambler, egg roll, egg ಸಕ್ಕರೆ ಸಲಾಡ್, ತೆಕ್ಕರೆ ಮಸಾಲ, ಮ್ಯಾಂಗೋ ಪಚೋಡಿ, ಕಡಲೆ ಮಸಾಲ ಇದೆಲ್ಲ ಮಾಡ್ತಿದ್ದೇವೆ.
okay okay ಓಕೆ.
ಇನ್ನು ಎಕ್ಸ್ಟ್ರಾ ಐಟಮ್ ಎಲ್ಲ ಮಾಡ್ಲಿಕ್ಕೆ ಉಂಟು.
ಇವಾಗ ಇಲ್ಲ ಎಲ್ಲ ಮಾಡ್ಬೋದು, ಜಾಗ ದೊಡ್ಡದಾಗಿದೆ.
ಹಾಂ, ಇಲ್ಲಿ ಮಾಡ್ಬೋದು, ಶಾಪ್ ಶಾಪಲ್ಲ.
ಓಕೆ, ಕ್ರೌಡ್ ಬರ್ತಾ ಇದ್ದಾರೆ. ಸೆವೆನ್ ಡೇಸ್ ಆಗಿದೆ ಸ್ಟಾರ್ಟ್ ಆಗಿ ಇಲ್ಲಿ.
ಹಾಂ, ಫಸ್ಟಿಗೆ ಎರಡು ದಿನದಲ್ಲಿ ಕ್ರೌಡ್ ಶುರು ಆಗಿದೆ.
ಓಕೆ, ಹೆಂಗೆ ಇಲ್ಲಿ ಲೋಕಲ್ ಗೊತ್ತಾಯ್ತು ನೀವು ಚೇಂಜ್ ಆಗಿದ್ದೀರಾ ಅಂತ? ಇಲ್ಲಿ ಏನೋ ಬೋರ್ಡ್ ಗಿಡ ಏನಾದ್ರು ಹಾಕಿದ್ರಾ?
ಹಾಂ, ಒಂದು ಜಸ್ಟ್ ಬೋರ್ಡ್ ಹಾಕಿದ್ದೆ.
ಹಾಂ,
ಮತ್ತು ಒಂದು ಹೀಗೆ ಅವ್ರು ಬಂದವರೆಲ್ಲ ಟೇಟಸ್ ಹಾಕೊಳ್ತಾ ಇದ್ರು ಕಸ್ಟಮರು.
ಓಕೆ ಓಕೆ,
ಹಾಗೆ ಅದನ್ನು ನೋಡಿ ಕಸ್ಟಮರ್ ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರೆ. ಓಕೆ, ಇದರ ಟೈಮಿಂಗ್ಸ್ ಅಣ್ಣ?
ಫೋರ್ ಫೋರ್ ನಾಲ್ಕು ನಾಲ್ಕು ಗಂಟೆಯಿಂದ ರಾತ್ರಿ ಹತ್ತುವರೆ ತನಕ ಯಾವುದು ಐಟಮ್ ಸಿಗ್ತದೆ.
ಹಾಂ, what
ಹತ್ತುವರೆಯಿಂದ ಮತ್ತೆ ಹನ್ನೊಂದು ಗಂಟೆ ತನಕ ಇದ್ದೇವೆ.
ಓಕೆ, ಆರರಿಂದನಾ?
ಯಾವ ಐಟಮ್ ಉಂಟು ಅದು ಮಾತ್ರ.
ಓ ನಾಲ್ಕು ಗಂಟೆಯಿಂದ ನಾಲ್ಕು ಗಂಟೆಯಿಂದ ಹತ್ತು ಗಂಟೆವರೆಗೂ.
ಸಂಜೆ ನಾಲ್ಕು ಗಂಟೆಯಿಂದ ನಾಲ್ಕು ಹತ್ತುವರೆ ಹನ್ನೊಂದು ಗಂಟೆ
ಇನ್ ಕೇ ಓಕೆ, ಇನ್ ಕೇಸ್ ಇದ್ದರೆ ಹನ್ನೊಂದು ಗಂಟೆವರೆಗೂ ಇರ್ತೀರಾ?
ಇರ್ತೇನೆ.
ಯಾವ ಜಾಗದಲ್ಲಿ ಬರುತ್ತೆ ಲೊಕೇಶನು?
ಲೊಕೇಶನ್ ಅದೇ ನಾರಾಯಣಗುರು ಸರ್ಕಲಿಂದ ಬ್ಯಾಕ್ ಸೈಡ್ ಹಿಂಡು ಚಿಲಿಮಿ ಚಿಲ್ಮಿ ಚಿಲ್ಮಿ.
ಏನು ಚಿಲ್ಮಿ.
ಹಾಂ,
ಓಕೆ ಓಕೆ ಓಕೆ. ವಾರದಲ್ಲಿ ಎಷ್ಟು ದಿನ ಇರ್ತೀರಾ?
ಪ್ರತಿದಿನ ಇರ್ತೇವೆ. ಏನಾದರೂ ಶುಭ ಕಾರ್ಯ ಗಿರ್ಯ ಇದ್ದರೆ ಮಾತ್ರ ರಜೆ, ಬಿಟ್ಟರೆ ರಜೆ ಅಂತ ಇಲ್ಲ, ಪ್ರತಿದಿನ ಇದ್ದೇವೆ.
ಸೋಮವಾರ ಪ್ರತಿದಿನ ಇರ್ತೀರಾ?
ಹಾಂ,
ಓಕೆ, thanks ಅಣ್ಣ.
ಓಕೆ.
ಎಸ್, ನಮ್ಮ ಮೊದಲ ಐಟಮ್ ತೊಗೊಂಡಿದ್ವಿ ಎಗ್ ಸ್ಟಮ್ಲರ್ ಅಂತ. ಎಗ್ ಹಸಿ ಅಂದರೆ ನಾರ್ಮಲ್ ಮೊಟ್ಟೆ ಹೊಡೆದು ಹಾಕಿ ಅದ್ರ ಮೇಲೆ ಬ್ರೆಡ್ ಹಾಕಿ ಕೊಟ್ಟಿರ್ತಾರೆ. ಆಹಾ, ಬಿಸಿ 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 ಬಿಸಿ. ಆಚೆ ನೋಡಿದ್ರೆ ಮಳೆ, ಇಲ್ಲಿ ನೋಡಿದ್ರೆ ತಟ್ಟೆಲಿ ನೋಡಿದ್ರೆ ಬಿಸಿ ಬಿಸಿ. ತಿನ್ನೋಣ. ಹ್ಞೂ, ಮಜಾ ಇದೆ. ಸ್ವಲ್ಪ ಖಾರ, ಲೈಟಾಗಿ ಉಪ್ಪು ಸ್ವಲ್ಪ ಜಾಸ್ತಿ ಹಾಕಿರ್ತಾರೆ. ಎಗ್ ಬುರ್ಜಿನ ನಾರ್ಮಲಾಗಿ ತಿಂದಂಗಿರುತ್ತೋ, ಸ್ವಲ್ಪ ಅದಕ್ಕೆ ಬ್ರೆಡ್ ಹಾಕೊಂಡು ತಿಂದರೆ ಬೇರೆ ಥರ ಟೇಸ್ಟ್ ಕೊಡುತ್ತಲ್ಲ, ಸೇಮ್ ಅದೇ ಥರ ಟೇಸ್ಟ್ ಇದೆ, ಮಜಾ ಇದೆ. ಒಂದು ಫೈನ್ ಎಗ್ ಬುರ್ಜಿ, ಅದಕ್ಕೆ ಬ್ರೆಡ್ ಹಾಕೊಂಡು ತಿಂದರೆ ಹೆಂಗಿರುತ್ತೋ ಅದೇ ಥರನೇ ಇದೆ. ತಿಂತ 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 ಲೈಟಾಗಿ ಆ ಸ್ಪೈಸಿನೆಸ್ ಗೊತ್ತಾಗುತ್ತೆ, ಮಸಾಲ ಗೊತ್ತಾಗುತ್ತೆ. ಮತ್ತು ಕೊಬ್ಬರಿ ಎಣ್ಣೆಯಲ್ಲಿ ಈ ಎಗ್ನ ಫ್ರೈ ಮಾಡಿರ್ತಾರೆ, ಆನಿಯನ್ನು ಮತ್ತು ಟೊಮೊಟೊ ಎಲ್ಲ ಹಾಕಿ ಆ ಒಂದು ಕೊಬ್ಬರಿ ಎಣ್ಣೆ ಫ್ಲೇವರ್ ಗೊತ್ತಾಗುತ್ತೆ. ನಿಜ ಚೆನ್ನಾಗಿದೆ. ಈ ಒಂದು ವೆದರ್ಗೆ ಒಳ್ಳೆ ಬಿಸಿ ಬಿಸಿಯಾಗಿರೋಂಥ ಎಗ್ ಸ್ಟಮ್ಲರು ಸೂಪರ್ ಬೆಸ್ಟ್ ಆಗಿದೆ. ನೆಕ್ಸ್ಟ್ ಐಟಮು ಏನು ಕೊಡ್ತಾರೆ ಕೇಳಿ ಟ್ರೈ ಮಾಡೋಣ. ಅಣ್ಣ, ನೆಕ್ಸ್ಟು ಏನು ಕೊಡ್ತೀರಾ ನಮಗೆ?
ಯಾವುದು ಮ ಐಟಮು ನಿಮಗೆ ಬೇಕಾ ಈಗ?
ನಮಗೆ ನೆಕ್ಸ್ಟ್ ಐಟಮು? ಹಾಂ ಹಾಂ, ಟೇಸ್ಟ್ ಮಾಡಲಿಕ್ಕೆ ಎಗ್ ರೋಲ್ ಚೆನ್ನಾಗಿರುತ್ತಾ?
ಯಾವುದು ಕೇಳಿ ಅದು ಕೊಡ್ತೇನೆ, ಸೂಪರ್ ಇರ್ತದೆ.
ಕೊಡಿ ಮತ್ತೆ ಎಗ್ ರೋಲ್.
ನಿಮಗೆ ಕೊಬ್ಬರಿ ಎಣ್ಣೆ ಆಗ್ತದಲ್ಲ, ಆಗ ಕೊಬ್ಬರಿ ಎಣ್ಣೆ ಆದರೂ ಓಕೆ, ಎಲ್ಲವೂ ಕೊಬ್ಬರಿ ಎಣ್ಣೆ.
ಹಾಂ, ಕೊಬ್ಬರಿ ಎಣ್ಣೆ ಎಲ್ಲದಕ್ಕೂ ಕೊಬ್ಬರಿ ಎಣ್ಣೆನಾ? ಟೇಸ್ಟ್ ಚೇಂಜ್ ಆಗಲ್ಲ? ಓಕೆ,
ಎಗ್ಗಿಗೆ ಮಂಗಳೂರಲ್ಲಿ ಫೇಮಸ್ ಕೊಬ್ಬರಿ ಎಣ್ಣೆನೇ.
ಹಂಗಂತೀರಾ?
ಓಕೆ, ಫಿಶ್ಶಿಗೂ ಹಾಕ್ತಾರೆ,
ಫಿಶ್ಗೆಲ್ಲ ಹಾಕ್ತಾರೆ, ಓಕೆ. ಹಾಂ, ಎಗ್ ಹಾಕಿದ್ರೆ ಚೆನ್ನಾಗಿರುತ್ತೆ.
ಎಗ್ಗಿಗೂ ಕೊಬ್ಬರಿ ಎಣ್ಣೆ ಚೆನ್ನಾಗಿರ್ತದೆ.
ಯಾಕಂದ್ರೆ ಬೆಂಗಳೂರು ಕಡೆ ಎಲ್ಲ ನಿಮಗೆ ಕೊಬ್ಬರಿ ಎಣ್ಣೆ ಕಾನ್ಸೆಪ್ಟೇ ಇಲ್ಲ.
ಇಲ್ಲ, ಬೆಂಗಳೂರವರು ಕೆಲವರು ತಿಂತಾರೆ, ಇಲ್ಲಿ ಇರುವವರೆಲ್ಲ ಬಂದರೆ ನನಗೆ ಕಾಲ್ ಮಾಡ್ತೇನೆ ಎಲ್ಲಿ ಆಗಿದೆ ಶಾಪ್ ಅಂತ.
ಓಕೆ ಓಕೆ,
ತುಂಬ ಜನ ಬಂದವರೆಲ್ಲ ಕಾಲ್ ಮಾಡಿ ಬಂದಿದ್ದಾರೆ.
ಇಷ್ಟ ಆಗುತ್ತೆ ಅವ್ರಿಗೆ.
ಹಾಂ, ಎಷ್ಟಾಗ್ತದೆ?
ಓಕೆ
ಪ್ಯೂರ್ ಕೊಬ್ಬರಿ ಎಣ್ಣೆ ಹಾಕಬೇಕು, ಒಳ್ಳೆ ಆಗ್ತದೆ.
ಓಕೆ, ಇದು ಎಗ್ ರೋಲಾ?
ಇದು ಎಗ್ ರೋಲು.
ಪರೋಟ ಇದೆಲ್ಲ ಯೂಸ್ ಮಾಡಲ್ಲ,
ಪರೋಟ, ಚಪಾತಿ, ದೋಸೆ ಯಾವುದು ಯೂಸ್ ಮಾಡಲ್ಲ, ಓನ್ಲಿ ಎಗ್ಗಲ್ಲಿ ಮಾತ್ರ.
ಜಸ್ಟ್ ಎಗ್ಗಲ್ಲೇ. ಏನೇನು ಹಾಕ್ತೀರಾ ಅದಕ್ಕೆ ಮೇನಾಗೆ?
ಎಗ್ಗಿಗೆ ಏನು ಇದೇ ಮಾಮೂಲಿ ಐಟಮ್, ಉಪ್ಪು ಮೆಣಸು ನೋಡಿ ಎಗ್.
ಹಾಂ, ಅಲ್ಲ ಅಲ್ಲ ಅಲ್ಲ, ಎಗ್ ರೋಲ್ ಒಳಗಡೆ ಸ್ಟಫಿಂಗ್ ಹಾಕ್ತೀರಲ್ಲ, ಸ್ಟಫಿಂಗ್ ಏನು ಮೇನು?
ಹಾಂ ಹಾಂ ಅದು ಆಮ್ಲೆಟು ಆಮ್ಲೆಟ್ ಮಾಡಿ ಆಮೇಲೆ ಎಗ್ ಮಸಾಲ ಮಾಡ್ತೇವೆ.
ಓಕೆ,
ಎಗ್ ಮಸಾಲ ಮಾಡಿ ಆಮ್ಲೆಟ್ ಒಳಗೆ ಹಾಕಿ ರೋಲ್ ಮಾಡ್ತೇವೆ,
ಹಾಂ, ಓಕೆ, ಸಪ್ರೇಟ್ ಎಗ್ ಮಸಾಲ ಮಾಡಿಕೊಂಡು ಅದನ್ನ ಆಮ್ಲೆಟ್ ಒಳಗಡೆ ಹಾಕಿ ಅದನ್ನ ರೋಲ್ ಮಾಡ್ಕೊಡೋದಾ?
ರೋಲ್ ಮಾಡ್ತೇವೆ.
ಓಕೆ ಸರ್, ನಮ್ಗೊಂದು ಕೊಡಿ egg egg roll.
ಮಾಡ್ತಾ ಇದ್ದೆ ಮಾಡ್ತಾ ಇದ್ದೇನೆ.
ಓಕೆ ಓಕೆ, ಮಾಡಿ ಮಾಡಿ ಮಾಡಿ.
ಎಸ್, ನಮ್ಮ ಎರಡನೇ item egg roll. Actually paratha ಹಾಕ್ಕೊಡ್ತಾರೆ ಅಂದ್ಕೊಂಡೆ, ಜಸ್ಟ್ ಆಮ್ಲೆಟ್ ಮಾಡಿಬಿಟ್ಟು ಅದ್ರ ಮೇಲೆ ಸ್ಟಫಿಂಗ್ಸು ಅಂದರೆ ಆಲ್ರೆಡಿ ಎಗ್ ಮಸಾಲ ಮಾಡ್ಕೊಂಡಿರ್ತಾರೆ, ಅದನ್ನು ಹಾಕ್ಬಿಟ್ಟು ಕೊಡ್ತಾರೆ. ಹಂಗೇ ಓಪನ್ ಮಾಡಿದ್ರೆ ಸ್ಟಫಿಂಗ್ಸ್ ಕಾಣಿಸುತ್ತೆ ನೋಡಿ. ಓಹೋ ಹೋ ಹೋ, ಬಿಸಿ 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 ಬಿಸಿ. ಹಂಗೆ ಸ್ವಲ್ಪ ತಗೊಂಡು ಎಗ್ನ ಬ್ರೇಕ್ ಮಾಡಿಕೊಂಡು ಆಹಾ ಹಾ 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 ಸ್ಪೂನಲ್ಲಿ ತಿನ್ನೋಕ್ಕೆ ಒಂದು ಒಂಥರ ಮಜಾ. ಎಗ್ ರೋಲ್ನ ನಾವು ಕೈಯಲ್ಲಿ ನಾರ್ಮಲಾಗಿ ರೋಲ್ ಮಾಡ್ಕೊ ತಿಂದಿರ್ತೀವಿ, ರ್ಯಾಪ್ ಮಾಡಿಕೊಂಡು. ಫಸ್ಟ್ ಟೈಮು ಸ್ಪೂನಲ್ಲಿ ತಿಂತಾ ಇರೋದು. ತಿನ್ನೋಣ. ಹ್ಞೂ, ನಿಜ ಮಜಾ ಇದೆ ಆ ಎಗ್ ಮಸಾಲ ಜೊತೆಗೆ ಈ ಆಚೆ ಮಾಡಿರುವಂಥ ಆಮ್ಲೆಟು ಎರಡೂ ಮರ್ಜಾಗಿ ತಿಂದರೆ ಒಂದು ಡಿಫ್ರೆಂಟ್ ಟೇಸ್ಟ್ ಇದೆ. ಲೈಟಾಗಿ ಆ ಎಗ್ ಮಸಾಲೆ ಡಾಮಿನೇಟ್ ಮಾಡುತ್ತೆ. ಇನ್ನೊಂದು ಬೈಟ್ ಮಾಡೋಣ. ಬಿಸಿ ಬಿಸಿ ತಿನ್ನೋಕೆ ಏನೋ ಒಂದು ಮಜಾ. ಆಚೆ ನೋಡೋದು ಮಳೆ ಬರ್ತಾ ಇದೆ, ನಾನು ಫುಲ್ಲು ಸ್ವೆಟ್ ಆಗ್ತಾ ಇದ್ದೀನಿ. ಜೊತೆಗೆ ಕೈಯಲ್ಲಿರುವಂಥ ಐಟಮ್ ಕೂಡ ಬಿಸಿ ಬಿಸಿ, ನಿಜ ಬೆಸ್ಟ್ ಇದೆ, ಡಿಫ್ರೆಂಟ್ ಆಗಿದೆ. ನಾರ್ಮಲಾಗಿ ನಾವು ಎಲ್ಲ ಕಡೆ ಎಗ್ ಎಗ್ ರೋಲ್ ಅಂದ ತಕ್ಷಣ ಮೈನೀಸು ಸಾಸಸ್ ಎಲ್ಲ ಹಾಕಿ ಮಾಡ್ತಾರೆ, ಬಟ್ ಇಲ್ಲಿ ಡಿಫ್ರೆಂಟು. ಜಸ್ಟ್ ಎಗ್ ಮಸಾಲ, ಕೆಳಗಡೆ ಒಂದು ಬೇಸ್ಗೋಸ್ಕರ ಆಮ್ಲೆಟು, ಅದ್ರ ಮೇಲೆ ಎಗ್ ಮಸಾಲ ಹಾಕ್ಬಿಟ್ಟು ರೋಲ್ ಮಾಡಿಕೊಡ್ತಾರೆ. ಅದ್ಭುತ, ಡಿಫ್ರೆಂಟ್ ಕಾನ್ಸೆಪ್ಟು. ನಿಜ ಈ ಥರದ ಕಾನ್ಸೆಪ್ಟ್ ಏನಾದ್ರು ಬೆಂಗಳೂರು ಮಾಡಿದ್ರೆ ಕಿತ್ಕೊಂಡು ಹೋಗುತ್ತೆ. ತುಂಬ ಚೆನ್ನಾಗಿದೆ, ಒಂದೊಳ್ಳೆ best egg masala. Just roll ಜೊತೆ ತಿಂತಿರೋ ಇಲ್ವೋ ಗೊತ್ತಿಲ್ಲ, ಅದನ್ನ ಸಪ್ರೇಟಾಗಿ ಚಪಾತಿ ಜೊತೆಗೋ ಇಲ್ಲಾಂದರೆ ಈ ನೀರು ದೋಸೆ ರೊಟ್ಟಿ ಟೈಪಲ್ಲಿ ಅದ್ರ ಜೊತೆಗೆ ತಿಂದರೂ ಕೂಡ ಸಖತ್ತಾಗಿರುತ್ತೆ. ಎಗ್ ರೋಲ್ ಜೊತೆ ತಿಂದ್ರಂತೂ ಕಳೆದೋಯ್ತೀರ, ನಿಜ ಬೆಸ್ಟಾಗಿದೆ. ಲಾಸ್ಟ್ ಒಂದು ಬೈಟು, ಅದಾದಮೇಲೆ ನೆಕ್ಸ್ಟು ಎಗ್ ಚರುಮುರಿ ಅಂತೆ, ಚುರುಮುರಿ ಅಲ್ಲ ಚರುಮುರಿ ಅಂತೆ, ಅದನ್ನ ಟ್ರೈ ಮಾಡೋಣ. ಎಸ್, ನಮ್ಮ ಫೈನಲ್ ಐಟಮು ಎಗ್ ಚರ್ಮುರಿ, ಚುರುಮುರಿ ಅಲ್ಲ ಚರ್ಮುರಿ. ಸೇಮ್ ಅದೇ ಟೈಪಲ್ಲಿ ಮಾಡ್ತಾರೆ, ಬಟ್ ಬಾಯ್ಲ್ಡ್ ಎಗ್ ಹಾಕಿ ನೀಟಾಗಿ ಕೊಡ್ತಾರೆ. ಫಸ್ಟು ತಿನ್ನೋಣ. ಹ್ಞೂ, ಮಜಾ ಇದೆ. ರೆಗ್ಯುಲರ್ ಚುರುಮುರಿ ಟ್ರೈ ಮಾಡೋಕ್ಕಿಂತ ಡಿಫ್ರೆಂಟ್ ಆಗಿದೆ. ಯಥೇಚ್ಛವಾಗಿ ಕೊಬ್ಬರಿನೇ ಹಾಕಿರ್ತಾರೆ. ಮಿಡ್ ಮಿಡಲ್ಲಿ ಆ ಒಂದು ಕಡಲೆಪುರಿ ಜೊತೆಗೆ ಎಗ್ ಸಿಗ್ತಾ ಇದ್ರೆ ಅಲ್ಟಿಮೇಟು. ಈರುಳ್ಳಿ ಜಾಸ್ತಿಯಾಗಿ ಟೊಮೊಟೊ ಜಾಸ್ತಿ ಹಾಕಿರ್ತಾರೆ, ಅದರ ಒಂದು ಫ್ಲೇವರ್ ಕೂಡ ಗೊತ್ತಾಗುತ್ತೆ. ಅಲ್ಟಿಮೇಟು. ರೆಗ್ಯುಲರ್ ಆಗಿ ಈ ಚುರುಮುರಿ ಟ್ರೈ ಮಾಡೋರು ಇಲ್ಲಿ ಬಂದು ಟ್ರೈ ಮಾಡಿ, ಅಲ್ಟಿಮೇಟ್ ಇದೆ, ಬೆಸ್ಟು, ಮಸ್ಟ್ ರೆಕಮೆಂಡೆಡು.
ತಿಂತಾ ಇದ್ರೆ ತಿಂತಾನೆ ಇರಬೇಕು, ತಿಂತಾನೆ ಇರಬೇಕು ಅನಿಸುತ್ತೆ. ಆ ಥರ ಒಂದು ಟೇಸ್ಟು. ನಾವು ಮಿಡ್ ಮಿಡಲ್ಲಿ ಆ ಬಾಯ್ಲ್ಡ್ ಎಗ್ನ ಕಟ್ ಮಾಡಿ ಹಾಕಿರ್ತಾರಲ್ಲ, ಒಂದು ಕ್ರೀಮ್ ಟೆಕ್ಸ್ಚರ್ ಸಿಗುತ್ತೆ. ಜೊತೆಗೆ ಆ ಎಗ್ ವೈಟ್ ಸಿಕ್ಕರೆ ಕೂಡ ಒಂದು ಆ ಎಗ್ ಫ್ಲೇವರ್ ಬೂಸ್ಟಪ್ ಆಗುತ್ತೆ. ನಿಜ ಬೆಸ್ಟ್ ಇದೆ. ನಾನು ಟ್ರೈ ಮಾಡೋ ಮೂರು ಐಟಮು ಕೂಡ ಮೂರು ಐಟಮು ಬೆಸ್ಟೇ. ಅದರಲ್ಲೂ ಕೂಡ ಎಗ್ ರೋಲ್ ಡಿಫ್ರೆಂಟು, ಅದು ಕಂಪೇರ್ ಮಾಡೋದು ಇದನ್ನು ಡಿಫ್ರೆಂಟು. ಇವತ್ತು ಸುಮಾರು ಒಂದು ಹದಿನಾರು ಹದಿನೇಳು ಐಟಮ್ ಸಿಗುತ್ತೆ ಎಗ್ ಐಟಮು. ಒಂದೊಂದು ಒಂದೊಂದು ಯೂನಿಕ್ ಆಗಿದೆ. ನಾನು ಲಾಸ್ಟ್ ಟೈಮು ಮೈಸೂರಲ್ಲಿ ಎಗ್ ಪ್ಯಾಲೇಸ್ ಅಂತ ಮಾಡಿದ್ದೆ. ಅಲ್ಲಿ ಎಗ್ ಪಿಜ್ಜಾ, ಆ ಎಗ್ಗೆಲ್ಲ ಸುಮಾರು ಒಂದು ಹತ್ತರಿಂದ ಹದಿನೈದು ಐಟಮ್ ಮಾಡಿದರು. ಅದು ಬಿಟ್ಟರೆ ಇಲ್ಲೇ ನಂಗೆ ತುಂಬ ಇಷ್ಟ ಆಗಿದ್ದು. ನಿಮಗೆ ಬನ್ ಟೋಸ್ಟ್ ಕೂಡ ಸಿಗುತ್ತೆ, ಈಗ ಅಂದರೆ ಎಗ್ ಟೋಸ್ಟ್ ಕೂಡ ಸಿಗುತ್ತೆ. ಅದು ಬಿಟ್ಟರೆ ಬೇರೆ ಬೇರೆ ಹಾಫ್ ಬಾಯ್ಲು, ಆಮ್ಲೆಟು, ಇನ್ನೂ ಸುಮಾರು ಐಟಮ್ ಸಿಗುತ್ತೆ. ಬಂದರೆ ಈ ಮೂರು ಐಟಮ್ ಅಂತೂ ಮಸ್ಟು ಟ್ರೈ. ನಾನು ಅವ್ರನ್ನ ಕೇಳಿಬಿಟ್ಟೆ, ಅವ್ರಿಗೆ ಯಾವ್ದು ಚೆನ್ನಾಗಿದೆ ಅದನ್ನೇ ಕೊಡಿ ಸರ್ ಅಂತ ಈಸ್ಕೊಂಡಿರೋದು. ಮೂರು ಕೂಡ ಬೆಸ್ಟ್ ಆಗಿತ್ತು. ಇದು ಇನ್ನು ಈ ಜಾಗದ ಬಗ್ಗೆ ಹೇಳಿದ್ರೆ, ಇದು ಆ್ಯಕ್ಚುಲಿ ಸ್ಟ್ರೀಟ್ ಫುಡಲ್ಲಿ ಮಾಡ್ತಾಯಿದ್ರು. ಈ ಒಂದು ಜಾಗ ಬಂದು ಸೆವೆನ್ ಡೇಸ್ ಆಗಿದೆ ಅಷ್ಟೇ. ಆ್ಯಕ್ಚುಲಿ ನಾನು ಸ್ಟ್ರೀಟ್ ಫುಡ್ ನೋಡಿಕೊಂಡು ಅಲ್ಲೇ ಟ್ರೈ ಮಾಡೋಣ ಅಂತ ಬಂದೆ. ಇಲ್ಲಿ ಸ್ವಲ್ಪ ಮಹಾನಗರ ಪಾಲಿಕೆಯವರು ಅಲ್ಲಿ ಸ್ಟ್ರೀಟ್ ಫುಡ್ ಅಲೌ ಮಾಡಿಲ್ಲ ಅನ್ನೋ ಕಾರಣಕ್ಕೆ ಇಲ್ಲೂ ಶಿಫ್ಟ್ ಆಗಿದ್ದಾರೆ. ಬಟ್ ಆ್ಯಸ್ ಯೂಶುವಲ್ ಜನ ಬರ್ತಾಯಿದ್ದಾರೆ. ಈ ಥರ ಒಂದು ಟೇಸ್ಟ್ ಕೊಟ್ಟಾಗ ಪಕ್ಕಾ ಬಂದೇ ಬರ್ತಾರೆ. ನೀವು ಈ ಕಡೆ ಮಂಗಳೂರು ಕಡೆ ಬಂದರೆ ಲೇಡಿ ಹಿಲ್ ಸರ್ಕಲ್ಲು ಮುಂದೆ ಸರ್ಕಲ್ ಸರ್ಕಲ್ ಜಸ್ಟ್ ಒಂದು hundred and two hundred metre ಹಿಂದೆ ಬಂದರೆ ಒಂದು ಜಾಗ ಸಿಗುತ್ತೆ. ನಿಮ್ಮ ಗೂಗಲಲ್ಲಿ ಕೂಡ ಜಸ್ಟ್ ಎಗ್ ಜಸ್ಟ್ ಎಗ್ ಅಂತ ಹಾಕಿದ್ರೆ ಇದರ ಎಕ್ಸಾಕ್ಟ್ ಲೊಕೇಶನ್ ಸಿಕ್ಬಿಡುತ್ತೆ. ಮಂಗಳೂರು ಕಡೆ ಬಂದರೆ ಒಂದು ವಿಸಿಟ್ ಕೊಡಿ. ಮಕ್ಕಳು ಅಥವಾ ಫ್ಯಾಮಿಲಿ ಜೊತೆಗೆ ಬಂದಾಗ ಒಂದು ವಿಸಿಟ್ ಕೊಡಿ, ಪಕ್ಕಾ ಇಷ್ಟಪಡ್ತಾರೆ. ಬೆಸ್ಟ್ ಜಾಗ, ಬೆಸ್ಟ್ ಸ್ಪಾಟು. ಒಂದು ಬೈಟ್ ಮಾಡಿ ನಾನು ವಿಡಿಯೋ ಮುಗಿಸ್ಕೊತೀನಿ. ಬೆಸ್ಟು. ಸೊ ಇಲ್ಲಿಗೆ ನಾನು ವಿಡಿಯೋ ಮುಗಿಸ್ಕೊತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಮಂಗಳೂರು ಕಡೆ ಬಂದರೆ ಇನ್ನೊಂದು ಬಾರಿ ವಿಸಿಟ್ ಕೊಡಿ. ನಾನು ತಿಂದು ಹೊರಡ್ತೀನಿ. ಬಾಯ್.